ಹಾ ನೀನ್ ಬತ್ತೀಯಾ ಇಲ್ಲ ಮೊದ್ಲೆ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು ಮೊದ್ಲು ಎಲ್ಲಾ ರೆಡಿ ಇದ್ವಿ ಬಾಸ್ ನಾವು ಸ್ಕ್ರಿಪ್ಟೇ ರೆಡಿ ಇರ್ಲಿಲ್ಲ ಬಸ್ ಅವಾಗ ನಾನು ಹೇಳಿದ್ವಿ ರೀ ನೆಕ್ಸ್ಟ್ ಇವಾಗ ಸಾಯಂಕಾಲ ಏನಾರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನು ಎಲ್ಲಾ ರೆಡಿ ಇರ್ತಿದ್ದೆ ನಾನು ರೆಡಿ ಇರ್ತಿದ್ದೆ ಏನೇನು ಮಾಡಿದ್ರೆ ಅಂತ ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದೆ ನೀನ್ ಮುಗಿಸ್ಬೇಕಾದ್ರೆ ಆಕ್ಚುಲಿ ಫಸ್ಟ್ ಟೈಮ್ ಹೇಳೋದು ಏನು ಇಲ್ಲ ಇಲ್ಲ ಆಮೇಲೆ ನೀನ್ ಇರಲ್ಲ ಅದನ್ನ ಮಾತ್ರ ಒಂದು ಹೇಳ್ತೀನಿ ಹ್ಮ್ ಯಾಕಂದ್ರೆ ಮಾಡಕ್ ಮುಂಚೆ ಹೇಳ್ಬಿಟ್ಟು ಮಾಡೋದು ಇಲ್ಲ ನೀನ್ ಪ್ರಿಕಾಶನರಿ ರೆಡಿ ಅಷ್ಟೇ ಮಾಡ್ತೀನಿ ಕೇಳಲ್ಲ ಇನ್ನೊಂದ್ಸಲ ಮಾತಾಡಲ್ಲ ನೀನ್ ಎಲ್ಲಾರು ಕಂಡಾಗ ಏನಪ್ಪ ಅಂತ ಮಾತಾಡೋಡ್ಕೋಬೇಕು ಇಲ್ಲಾಂದ್ರೆ ನೀನೇ ಕಾಣಿಸಲ್ಲ ಆಮೇಲೆ ಹಂಗ್ ಮಾಡ್ಬಿಡ್ತೀನಿ ಇದೆರ್ಡೆ ನಾನು ಹೇಳೋದು ಇದನ್ ಬೇಕಾದ್ರೆ ವಾರ್ನಿಂಗ್ ಅರಕೋ ಏನಾರೋ ಹ್ಮ್ ಇಲ್ಲ thank mm -hmm. you